ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ಸ್ವಪ್ನ ಫಲ ವಿಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇದುವರೆಗೂ 7 ರೀತಿಯ ಸ್ವಪ್ನಗಳ ಬಗ್ಗೆ ತಿಳಿಸಲಾಗಿದ್ದು, ಇದು 8ನೇ ವಿಚಾರದ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ಜಲಕ್ಕೆ ಸಂಬಂಧಿಸಿದ ಕನಸುಗಳು, ಅಂದರೆ ಕನಸಿನಲ್ಲಿ ಶುದ್ಧ ನೀರು ಕಂಡ್ರೆ ಏನು ಫಲ, ಕೊಳೆ ನೀರು ಅಂದರೆ ಕೆಸರು ನೀರು ಕಂಡ್ರೆ ಏನು ಫಲ, ಹಾಗೂ ಮನೆಯ ಮುಂದೆ ನದಿ ಹರಿತಾ ಇರೋ ಹಾಗೆ ಕಂಡ್ರೆ ಏನು ಫಲ ಅನ್ನೋದನ್ನು ತಿಳಿಯೋಣ. ವೀಕ್ಷಕರೇ, ಕನಸಿನಲ್ಲಿ ಪರಿಶುದ್ಧವಾದ ನೀರನ್ನು ಕಂಡರೆ ತುಂಬಾ ಒಳ್ಳೆಯದಾಗತ್ತೆ. ಅದರಲ್ಲೂ ಆ ನೀರು ಅಲ್ಲಾಡದೆ ನಿಂತಿದ್ದು ಸ್ಫಟಿಕದಂತೆ ಶುದ್ಧವಾಗಿದ್ದರೆ ನಿಮ್ಮ ಆರೋಗ್ಯ ಬಹಳ ಚೆನ್ನಾಗಿರುತ್ತೆ. ಒಂದು ವೇಳೆ ಅನಾರೋಗ್ಯವಿದ್ದರೂ ಬೇಗನೆ ಗುಣವಾಗ್ತೀರ. ಇನ್ನು ಕೆಸರು ತುಂಬಿದ ನೀರು, ತುಂಬ ಕೊಳೆಯಾಗಿರುವ ನೀರು ಕಂಡರೆ ಸದ್ಯದಲ್ಲಿಯೇ ನಿಮಗೆ ಆರೋಗ್ಯ ಸಮಸ್ಯೆ ಉಂಟಾಗಿ ಆಸ್ಪತ್ರೆಗೆ ಅಲೆದಾಡುವ ಹಾಗೆ ಅಥವಾ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗುವ ಹಾಗೆ ಆಗುತ್ತೆ ಅನ್ನೋದರ ಮುನ್ಸೂಚನೆ ಆಗಿರುತ್ತೆ. ಇನ್ನು ನಿಮ್ಮ ಮನೆಯ ಮುಂದೆ ನದಿ ಹರಿತಾ ಇರೋ ಹಾಗೆ ಕಂಡರೆ ಕೆಲವೇ ದಿನಗಳಲ್ಲಿ ನಿಮಗೆ ಪ್ರಶಸ್ತಿ, ಸನ್ಮಾನ, ಗೌರವಗಳು ಪ್ರಾಪ್ತಿಯಾಗಿ ಜನಪ್ರಿಯತೆಯನ್ನು ಗಳಿಸ್ತೀರಿ. ವೀಕ್ಷಕರೇ, ಇದಿಷ್ಟು ಇಂದಿನ ಸ್ವಪ್ನಫಲ ವಿಚಾರ. ಮುಂದಿನ ವಿಡಿಯೋದಲ್ಲಿ ಜಲಕ್ಕೆ ಸಂಬಂಧಿಸಿದ ಸ್ವಪ್ನ ವಿಷಯಗಳ ಬಗ್ಗೆ ಇನ್ನಷ್ಟು ತಿಳಿಯೋಣ. ನಮಸ್ಕಾರ.